ಮುಕ್ಳಿ ಮೂಲಾದಿ ಆಗ್ಯದಲ್ಲಿ.
A few moments later.
No talking, no stupid, only Bijapur Itagi petrol pump. ಬರೇ ಬಗ್ ಬಗ್ ನಿಂದ್ರಾಗತ್ತಲ್ರಿ ಮೇಡಮ್. ಏನ್ S S Bluetooth connecting.
I'm Swati.
I am Sharath ರೀ.
ಕಬ್ನಲ್ ಕುಡಮ್ರಿ.
ಏನ್ ಹಿಂಗ್ ಕೂತೀರ ಅಂತ ವಿಚಾರ ಮಾಡತ್ತೀರೇನ್ರಿ? ಏನ್ ಮಾಡ್ಬೇಕ್ರಿ, ಸಾಕಾಗ ಜೀವನ. ಅವ್ನವ್ನು ಸುಮ್ನೆ ನೆಟ್ಟಾಗ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡ್ಕೋತಿರ್ತಿದ್ದ ಹುಡುಗಿಯರ ಸಂಗಟ. ಈಗ ಮೆಸೇಜ್ ಮಾಡೋದೇ ದೊಡ್ಡ ಹೊರೆ ಆಗ್ಬಿಟ್ಟದ್ರಿ. ಈಗ ನೋಡ್ರಿ, ಯಾರದೇ ಇನ್ಸ್ಟಾಗ್ರಾಮ್ ಐಡಿ ಇರ್ಲಿ ಏನೇ ಇರ್ಲಿ, ಅವ್ನವ್ನ ಅವ್ರವ್ರ ಬಾಯ್ ಫ್ರೆಂಡ್ಗಳೇನ ಮೇಂಟೈನ್ ಮಾಡತ್ತಾರ. ಅದೊಂದ್ ದೊಡ್ಡ ಹೊರೆ ಆಗ್ಬಿಟ್ಟದ್ರ ನಮಗ. ಗೊತ್ತೇ ಆಗಲ್ರಿ ಅದು ಹುಡುಗ ಯೂಸ್ ಮಾಡ್ತಾನೋ ಹುಡುಗಿ ಯೂಸ್ ಮಾಡ್ತಾಳೋ ಅಂತೇಳಿ. ಅವ್ನವ್ನು ಬ್ಯೂಟಿ ಕ್ಯೂನ್ ಇಟ್ಕೋತಾವ, ಅವ್ನವ್ನು ಹೋಗಿ ಅವ್ರ ಬಾಯ್ ಫ್ರೆಂಡ್ ಕೈ ಫೋನ್ ಕೊಡ್ತಾರ. ನಾವು ಸಾಕಾಗ್ಯದ. ನಿನ್ ರಾತ್ರಿ ಮೆಸೇಜ್ ಮಾಡೀನಿ, ಅವ್ನವ್ನು ಬಾಯಿ ಬಂದಂಗ ಬೈದಾನ ಅವ್ರ ಬಾಯ್ ಫ್ರೆಂಡ್. ನಿಮಗೆ ಕೈ ಮುಗಿತೀನ್ರಪ್ಪ, ನೀವು ಮೇಂಟೈನ್ ಮಾಡಂಗಿತ್ತಂದ್ರ ಮೊದಲೇ ಅಲ್ಲಿ ಹಾಕ್ಬಿಡ್ರಿ ನೀವು, ಆ ಮ್ಯಾನೇಜ್ಮೆಂಟ್ is boy friend ಅಂತೇಳಿ. ಅಂದ್ರೆ ನಮ್ಗೆ ಅರ್ಥ ಆಗತ್ತ ಸಿಂಗಲ್ ಐತ ಹುಡುಗರಿಗೆ. ಸಿಂಗಲ್ ಕಾಲ ಸಾಕಾಗಿ ಹೋಗ್ಯದ ಅವ್ನ ಕಡೆ. ಯಾಕಲೆ ಮುಖ ಹಿಂಗ್ಯಾಕ್ ಮಾಡಿದ ನಾವು ಸತ್ ಹಣ ಮಾಡ್ದಂಗ?
ಹೋಲ್ ಬಿಡ್ಲಪ್ಪ.
ಏನಾಗ್ಯದ ಹೇಳಲೆ?
ಏನ್ ಹೇಳೋದ್ ಬಿಡ್ಲಪ್ಪ, ಮನೆ ನಾ ಬ್ಯೂಟಿ ಕ್ವೀನ್ ಮೆಸೇಜ್ ಮಾಡುದು ಎಲ್ಲಾರ ಮುಂದೆ ಹೇಳ್ಕೊತ ತಿರ್ಗಾಡಿದಿ.
ಏನೋ ಏನೋ ಹೇಳಿರ್ತೀವಪ್ಪ ದೋಸ್ತರ ಅಂತ ಹೇಳ್ಕೆರೆ, ಅದು ಹೋಲ್ ಬಿಡು. ಈಗ ಇದು ಏನಾಗ್ಯದ ಹೇಳ.
ಇದಾಗ್ಯದಪ್ಪ, ಅದು ಇದನ್ನು ಎಲ್ಲಾರ ಮುಂದೆ ಹೇಳಿದ್ರೆ ಹೆಂಗ್ ಮಾಡ್ಲಿಲ್ಲ?
ಏ ಹೇಳಲ್ಲ, ನಿನ್ನ ಆಣೆಗೂ ನಾ ಯಾರ ಮುಂದೆ ಹೇಳಲ್ಲ.
ಬಿಡು ಮಾರಾಯ ನೀ.
ಇಲ್ಲ, ನಾ ಯಾರ ಮುಂದೆ ಹೇಳಲ್ಲ. ಏನಾಗಿದೆ ಹೇಳೋದು? ಅವನ ಯಾಕೆ ವಿಚಾರ ಮಾಡ್ತೀನಿ ನೀನು? ಹೇಳ, ಏನಾಗಿದೆ ಹೇಳ.
ನೀನ್ ನಂಬಿ ಹೇಳತ್ತಿರ್ಲಪ್ಪ, ನೀ ಯಾರಿಗಾರ ಹೇಳ್ಬೇಡ ಇದನ್ನು.
ಏ ಇಲ್ಲ, ನಾ ಯಾರ ಮುಂದೆ ಹೇಳಕ್ ಹೋಗಲ್ ದೋಸ್ತ. ಏನಾಗಿದೆ ಹೇಳೋದು, ಧೈರ್ಯ ಗಟ್ ಮಾಡಿ ನಾ ಇದೀನಿ. ಏನಾಗಿದೆ ಹೇಳ ನಿನಗೆ?
ದೋಸ್ತ,
ಹಾ.
ಮುಕ್ಳಿ ಮೂಲಾದಿ ಆಗ್ಯದಲ್ಲಿ.
ಹುಳಿಗ್ ಮುಲಾದಿ ಆಗ್ಯದ?
ಹೌದ್ಲಿ. ತಂಬ್ಲಿಯಪ್ಪ, ಫೋನ್ ಬತ್ತು. ಹಲೋ.
ಹಾ, ಹಲೋ.
ಹೇಳಪ್ಪ, ಈಗ ಫೋನ್ ಮಾಡಿದ್ದಲ್ಲ?
ಏನಿಲ್ಲ, ಈಗ ಜಾಸ್ತಿ ಏನು ವಿಚಾರ ಮಾಡಕ್ ಹೋಗ್ಬೇಡ, ಎಲ್ಲ ಒಳ್ಳೇದಾಗತ್ತ, ಆಗೋದಿಲ್ಲ. ಏನ್ ತಲೆ ಕೆಡ್ಸ್ಕೊಬೇಡ, ನಿನ್ ಮುಲಾದಿ ಎಲ್ಲ ಕಮ್ಮಿ ಆಗತ್ತ.
ಹಾ.
ನೀವು ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡಿ, ನಾವೆಲ್ಲ ದೋಸ್ತರು ನಿನ್ ಜೊತೆ ಇದೀವಿ, ಒಟ್ಟ ತಲೆ ಕೆಡ್ಸ್ಕೊಬೇಡ.
ಹಾ, ಈ ಸುದ್ದಿ ನಿನ್ಗೆ ಹೆಂಗ್ ಗೊತ್ತಾಯ್ತು?
ಏ ಅವ ಸಿದ್ದನಲ್ಲ, ವಾಟ್ಸಪ್ ಸ್ಟೇಟಸ್ ಹಾಕ್ಯಾನ ನೋಡು.
ಹಾ, ಏ ಏನ್ ಹಾಪ್ ಸುಳಿ ಮಗ ಇದ್ದಿಲ್ಲ, ಏ ಹೇಳುದ್ ಪುರ್ಸತ್ತಿಗಿಲ್ಲ, ಮತ್ತ ಸ್ಟೇಟಸ್ ಹಾಕಿಂತಿಯಲ್ಲ.
ಗೊತ್ತಾಗ್ಬೇಕಲ್ಲ ನಾಲ್ಕು ಮಂದಿ. ನಾವು ವಾಟ್ಸಪ್ ಸ್ಟೇಟಸ್ ಆದಾಗೆ ಮನುಷ್ಯರಿಗೆ ಗೊತ್ತಾಗೋದು. ನಾಳೆ ನೀ ಅಡ್ಮಿಟ್ ಆಗತ್ತೀರಿ, ನಾಲ್ಕು ಮಂದಿ ಬಿಸ್ಕೆಟ್ ಪುಡ್ಕಿ, ಆಮೇಲೆ ಬ್ರೆಡ್ ಆಪಲ್ ತಗೊಂಡ್ ಬರ್ತಾರ. ಅವೆಲ್ಲ ಮಾರ್ಕೆ ನಾವು ರೊಕ್ಕ ಇಟ್ಕೋಬಹುದು. ಅದೇ ನಿನ್ ಖರ್ಚು ರೊಕ್ಕ ಆತಾವ. ದೋಸ್ತು ಮಾಡೋದೆಲ್ಲ ಒಳ್ಳೇದಕ್ಕಿರ್ತದ ದೋಸ್ತ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ.
ಏಯ್ ಏನ್ ಏನಿ, ಹಾ ನಾ ಹೋಗ್ತೇನೆ.
ಏ ಬಾಯ್ಲೆ ಬಾಯ್ಲೆ, ನೀನು ಹಿಂಗ್ ಕುಂಡ್ಕೋತ ಹೋದ್ರ ನಿನ್ ಮುಕ್ಳಿ ಕಮ್ಮಿ ಆಗಲ್ಲ. ನಾ ಇದನ್ನ ಇದಕ್ಕೆಲ್ಲ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ನನಗೊಬ್ರು ಚಲೋ ಡಾಕ್ಟರ್ ಅದಾರ, ಅವ್ನವ್ನ ಅವ್ರ ಕೈ ಹಿಡ್ದಾರ ಅಂತೇಳಿ ಎಲ್ಲಾ ಕಮ್ಮಿ ಆಗತ್ತ. ಅಲ್ಲಿ ಕರ್ಕೊಂಡು ಹೋಗ್ತೇನೆ, ನಿನ್ ಮುಕ್ಕಳಿದ್ದು ಏನ ಮೂಲವಾದಿ ಆಗ್ಯದಲ್ಲ ಅದು ಕಟ್ ಮಾಡಿ ಹೋಗೋದ್ ಬಿಡ್ತಾರ. ವಿಚಾರ ಮಾಡಕ್ ಹೋಗ್ಬೇಡಿ.
ನೋಡಪ್ಪ, ನಾನ್ ನಿನ್ ನಂಬ್ ಬಂದಿದ್ದೀನಿ, ನೀನೇ ಎಲ್ಲ ದಾರಿ ತೋರ್ಸವ.
ಆಯ್ತಾಯ್ತು ನಡಿ, ನಾವು ನಾ ನಂಬದವ್ರ ಯಾರಿಗೆ ಇವತ್ತವರೆಗೂ ಕೈ ಬಿಟ್ಟಿಲ್ಲ. ನಡಿ ಹೋಮ್.
ಬಾ ಬಾ.
ಆಗಮನ ನಿನ್ನ ಆಗಮನ ನನಗೆ ಒಂದೊಳ್ಳೆ ಬಹುಮಾನ.
ಬರ್ಲೇ ಇಲ್ಲ ಡಾಕ್ಟರ್ ಅದಾರ, ಅವನು ಎಲ್ಲ ಬಗ್ಗೆ ಹರಿಸ್ತೇನೆ ನಾನು. ಏ ಅವನು ಏ ನಿನ್ನ ಕಾಲ್ ಮುರಿದು ಏನ್ ಮಕ್ಕಳು ಬ್ಯಾನಾಗ್ಯದ ಹಿಂಗೆ ಕುಟ ಆಗ್ತಿದೆ.
ಸುಮ್ ಕುಂದ್ರ ಮಾರ, ನನ್ನ ಸಮಸ್ಯೆ ನನಗ.
ಅವನ್ ಹೆಚ್ಚಿನ ಸಮಸ್ಯೆ ಆಗ್ಯದ. ಈ ಡಾಕ್ಟ್ರು ಬಾನೆ ಅದ್ರ ದೋಸ್ತ, ನಿನ್ನ ಕೈ ಹಿಡಿದ್ರತ್ತೀರಿ ಅವ್ನು ಎಲ್ಲಿ ಬೇಕಾದ್ರೆ ಬ್ಯಾನ್ ಆಗ್ಲಿ ಎಲ್ಲ ಕಮ್ಮಿ ಆಗತ್ತ. ನೀವು ಒಟ್ಟ ಟೆನ್ಷನ್ ತಗೊಬೇಡ, ನಾ ಇದೀನಿ.
ನಡಿ ದೋಸ್ತ ನಡಿ.
ಡಾಕ್ಟರ್ ಒಳಗದಾರ, ಬಾನಿ.
ಹ್ಮ್.
ಡಾಕ್ಟರೇ, ಡಾಕ್ಟ್ರೇ, ಡಾಕ್ಟ್ರೇ.
ಹಾಂ, ಹೇಳ್ರಿ.
ಆಗಮನ ನಿನ ಆಗಮನ ನನಗೆ ಒಂದೊಳ್ಳೆ ಬಹುಮಾನ. ಸಂಪೂರ್ಣ ನಿನ ಆಗಮನ ನಿನ್ನ ಪ್ರೀತಿ.
ಲೇ, ಇಲ್ಲಿ ಎದಕ್ ಬಂದಿ ಸ್ವಲ್ಪ ನೆನ್ಪಿಟ್ಟುಕೋ ಲೇ.
ದೋಸ್ತ, ಅದೇ ಕೆಲ್ಸನ ಬ್ಯುಸಿಯಾಗಿನಿ, ನೀ ಸ್ವಲ್ಪ ಮುಚ್ಕೊಂಡಿರ್ಲಿ.
ಹುಡುಗಿಯಾರ ಕಂಡ್ರೆ ಸಾಕು, ಕರೆಂಟ್ ಹೊಡೆದ ಕಾಯಿ ನಿಂತಂಗ ನಿಂದಿರ್ತಾನೆ. ಇವನ್ ಸಂಗಟ ಬಂದೆ, ನನಗ್ ಬುದ್ಧಿ ಇಲ್ಲ. ಮೇಡಮ್ ಅವರ, ಓ ಮೇಡಮ್ ಅವರ, ಓ ಮೇಡಮ್ ಅವರ, ಪೇಷಂಟ್ ಬಂದ ಸ್ವಲ್ಪ ಎಚ್ಚರ ರೀ.
ಓ ಹೌದಲ್ಲ, sorry sorry.
ಈಗ ಎದ್ರನೆ ಒಳಗ್ ಬಿಸಿನೀರು ಇಟ್ಟ ಜಾಗಕ್ಕೆ ಬರಲ್ಲ.
What is this talking stupid
No talking, no stupid, only Bijapur ಇಟ್ಗಿ petrol pump.
nonsense, useless fellow.
No nonsense, no useless fellow, only bhelpuri shevpuri.
Panipuri ಇಲ್ವಾ?
ಪಾನಿ ಇದೆ, ಪುರಿ ಇಲ್ಲ. ನೀವು ಜೊತೆ ಸೇರಿದ್ರೆ ಪಾನಿಪುರಿ ಆಗುತ್ತೆ.
ಏನ್ ಮಾತಾಡತ್ತೀರಿ ನೀವು? ಒಂದು ಅರ್ಥನೇ ಆಗಲಾಗದ.
ಓ, ನಿಮ್ಗೇನ್ ಅರ್ಥ ಆಗತ್ತೆ ಬಿಡ್ರಿ, ನಾವು 10 ವರ್ಷದಿಂದ ಮಾತಾಡತ್ತೆ, ನಮ್ ಜನಕ್ಕೆ ಅರ್ಥ ಆಗಿಲ್ಲ, ನಿಮ್ಗೇನ್ ಅರ್ಥ ಆಗತ್ತೆ ಬಿಡ್ರಿ.
ಏಯ್, ಅವ್ರಿಗೆ ತಗೊಂಡ್ ಅರ್ಥ ಆಗೋ ತಗೊಂಡ್ ನಮ್ಗೇನ್ ಮಾಡೋದೈತಿ? ನಮ್ ಸಮಸ್ಯೆ ಹೇಳಕ್ ಬಂದಿ, ನಮ್ ಸಮಸ್ಯೆ ಹೇಳ.
ಹೌದಲ್ಲ, ಸಾರಿ ಸಾರಿ ದೋಸ್ತ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ ನೀನು. ಮೇಡಮ್ ಅವರೇ, ಅದೇ ನಮ್ಮ ದೋಸ್ತಗೊಂದು ಸಮಸ್ಯೆ ಆಗ್ಯದ್ರಿ, ಅದು ಹೆಂಗ್ ಹೇಳ್ಬೇಕಂತ ನಮ್ಗೆ ಗೊತ್ತಾಗತ್ತಿಲ್ರಿ ಮೇಡಮ್ ಅವರೇ.
ಬಾಯಲ್ಲಿ ಹೇಳ್ರಲ್ಲ,
ಹಾ,
ಬಾಯಲ್ಲಿ ಹೇಳ್ರಲ್ಲ.
ಅದೇ ನಾ ಮೂ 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 ಮೂ
ಏನ್ ಮಾತಾಡತ್ತೀರಿ ನೀವು ಹೊಲಸ?
ಏ ನಾನೇನ್ ಹೊಲಸು ಮಾತಾಡೇನ್ರಿ, ಮೂಗಿಲಿ ಹೇಳಕ್ ಬಂದಿನ್ರಿ. ಎಲ್ಲಾರು ಹೊಲಸು ತಿಳ್ಕೊತಾರಪ್ಪ. ನಾವು ಈಗಿನ ಜಾಯಮ್ ಅಂದಾಗ ಮಾತಾಡದೆ ಹೆಚ್ಚಾಗ್ಯದ, ಸ್ವಲ್ಪ ಎಬಡನು ಮಾತಾಡ್ಬಾರ್ದು ಏನ್ರಿ? ನಾವು ಏನ್ರಿ ತಿಳ್ಕೊತಿರಲ್ರಿ, ಏನ್ ಗಿಚ್ಕೋತ್ ಕೂತ್ ಬಿಟ್ರಲ್ಲ ಅಲ್ಲಿ. ಇಲ್ಲಿ ಎದಕ್ ಬಂದಲ್ಲ ಕೇಳ್ರಿ ಒಂದ್ ಸಮಸ್ಯೆ.
ಏನಾಗ್ಯದ ಈಗ ಪಟ್ ಪಟ್ ಹೇಳ್ರಿ, ನನ್ನ ಪೇಷಂಟ್ ಅದಾವ, ಹೋಗ್ಬೇಕು ನಾ.
ಆಯ್ತಾಯ್ತು ಹೋಗತ್ರಿ ಮೇಡಮ್ ಅವರ. ನೀವು ಕಂಡಬಿಟ್ಟು ರೊಕ್ಕ ಕೊಟ್ಟು ಡಾಕ್ಟರ್ ಆಗಿರ್ತೀರಿ, ಒಂದು ಪೇಷಂಟ್ ನೋಡಬೇಕಲ್ಲ ನೀವು. ನೋಡ್ರಿ, ನಮ್ಮ ದೋಸ್ತಗೆ ಸಮಸ್ಯೆ ಆಗ್ಯದ, ನನಗೆ ಬಹಳ ಮನಸ್ಸಿಗೆ ದುಃಖ ಆಗಕತ್ತದ. ಏನಿಲ್ರಿ, ನಮ್ಮ ದೋಸ್ತಗ ಕುತ್ರ ಕುಂದ್ರಸವಲ್ತು, ನಿತ್ರ ನಿಂದ್ರಸವಲ್ತು. ಈ ಬಾತ್ರೂಮ್ ಹೋದ್ರ ಸಾಕು ಬರೇ ಮುಕ್ಕಳಿ ಚುಚ್ಚಾಕತ್ತದ, ಮುಕ್ಕಳಿ ಚುಚ್ಚಾಕತ್ತದ ಅಲ್ಲತ್ತನ್ರಿ. ರೂಮ್ನಾಗ ಬರೇ ಬಗ್ಗ ಬಗ್ಗ ನಿಂದ್ರಾಗತ್ತನ್ರಿ ಮೇಡಮ್ ಅವರ. ಏನ್ ಮಾಡ್ಬೇಕ್ರಿ ನಾ?
ಏಯ್, ಸೀದಾ ಹೇಳು, ನನ್ನ ಮರ್ಯಾದೆ ಕಳಿಬೇಡ ಅವ್ರ ಮುಂದ.
ಆಯ್ತಲ್ಲೇ ಹೇಳ್ತೀನಿ, ಸುಮ್ ಕುಂದ್ರಿ.
ನೀ ಏನು ಹೇಳೋದ್ ಬೇಡ, ಕೇಳೋದ್ ಬೇಡ. ನೀ ಎಂಥ ಮೋಸಗಾರದಿ, ಎಂಥ ಸುಳ್ಬುರ್ಕಾದಿ ಅಂತ ನಂಗೆ ಅವತ್ತೇ ಗೊತ್ತಾಗ್ಯದ.
ಮೇಡಮ್ ಅವ್ರ, ಮೇಡಮ್ ಅವ್ರ, ಮೇಡಮ್ ಅವ್ರ, ಮೇಡಮ್ ಅವ್ರ, slow slow slow. What is this talking? Your boy old memories connecting.
Yes yes, Bluetooth connecting.
ಇವ ಎಂಥ ಸುಳ್ಳುಗಾರ ಅದನ್ ಗೊತ್ತೇನ್ರಿ?
ಹಲೋ ಲೇ ತೃಪ್ತಿ, ಏನು ಮಾಡೋದಲ್ಲೇ? ಯಾರು ಡಾಕ್ಟರ್ ಆಗದ ಹುಡುಗನೇ ಸಿಕ್ಕಲಾಗ್ಯಾನ. ನನಗೂ ಡಾಕ್ಟರ್ ಆಗೋ ಹುಡುಗನೇ ಇಷ್ಟಪಡ್ಬೇಕಂತ ಆಸೆ, ಮದ್ವೆ ಆಗ್ಬೇಕಂತ ಆಸೆ ಅದ. ಡಾಕ್ಟರ್ ಇದ್ದವ ಸಿಗಲ್ಲ ಆಗ್ಯಾನಲ್ಲೇ. ನನ್ನ ಡ್ರೀಮ್ ಅಲ್ಲೇ ಅದು. ಹಾಂ ಸರ ಇದ್ದೇ ಇರ್ತಾರಲ್ಲ ಡಾಕ್ಟರ್ ಆದವ್ರು ಯಾರೇ ಆದ್ರೆ.
ಹಲೋ, ಹಾಂ ಆಯ್ತಾಯ್ತು, ನಾನು ಬರ್ತೀನಿ ಈಗ, ಸ್ವಲ್ಪ ಬಿಸಿ ಇದೀನಿ ಈಗ. ಆ 12 ನಂಬರ್ ಬೆಡ್ ಅದಲ್ಲ, ಅದು ಡಿಸ್ಚಾರ್ಜ್ ಮಾಡ್ಬಿಡು ಅವನಿಗೆ. ಟ್ಯಾಬ್ಲೆಟ್ ಏನಾರ ಬರ್ದು ಕೊಡು. ಹಾ ಸರಿ. ಏನು ಆಪರೇಷನ್? ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ನಾ ಏನು ಎಲ್ಲ ಬಗೆಹರಿಸ್ತೀನಿ. ನೋಡಮ್, ಒಂದು 6 ತಿಂಗಳು ಹೋಲಿ, 6 ತಿಂಗಳು ಹೋದ್ಬಳಕ ಬಗೆಹರಿಸ್ಬೇಕು, ಅದು ಕೆಲಸ ಮಾಡಮ್. ಸರಿ ಸರಿ, ಟ್ಯಾಬ್ಲೆಟ್ ಅದು ಸರಿಯಾಗಿ ಬರ್ದು ಕೊಡು ಅಂತೇಳು, ಊಟ ಮಾಡಿ ತಗೋ ಅಂತೇಳು. ಹಾಂ ಸರಿ ಸರಿ, ಇಲ್ಲ ನಾನು ಸ್ವಲ್ಪ OPD ಹೊಂಟೀನಿ. ಹಾಂ ಆಯ್ತು, ಆಮೇಲೆ ಹಚ್ತೇನೆ. Okay, thank you.
Sir ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನೀವು ಡಾಕ್ಟರ್ ಏನ್ರಿ?
ಇಲ್ರಿ, ಪೇಷಂಟ್ ರೀ.
ಹಂಗೇನಿಲ್ರಿ, ನೀವು ಡಾಕ್ಟರೇ ಅದೇರಿ. ನೀವು ನೋಡಿ ನಂಗೆ ಭಾಳ ಖುಷಿ ಐತ್ರಿ.
ಈಗ ಖುಷಿ ಆಗಲ್ಲ ಅಂತ ಡೈಲಾಗ್ ಹೊಡ್ದೇನಿ ಬಿಡು.
ಏನ್ರ ಅಂದ್ರಿ?
ಹೆಣ್ಮಕ್ಳಿಗೆ ಏನ್ರ ಅಲ್ಲಕ್ ಸಾಧ್ಯ ಏನ್ರಿ ಮೇಡಮ್ ಅವ್ರ? ಏನು ಅನ್ನಲ್ಲ ನಾವು. ಹೆಣ್ಮಕ್ಳು ಕಂಡ್ರೆ ನಮಗ್ ಭಕ್ತಿ ಗೌರವ ಜಾಸ್ತಿ ಅದ. ಒಟ್ಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವ್ ಏನು ಅನ್ನೋದಿಲ್ಲ ಹಂಗ.
ಸಾರಿ ರೀ, I am Swathi.
I am Sharath ರೀ.
ಕಬ್ನಲ್ ಕುಡಿಯಮ್ರಿ.
ನೀವು ಬಾಳ ರಸಿಕ್ಕಿದಿರಿ ನೋಡ. ಮತ್ತೆ
ಹಂಗೇನಿಲ್ರಿ, ಕರೆಗೂ ನನ್ನ ಹೆಸರು ಸ್ವಾತಿ ರೀ.
ಗೂಗಲ್ ಸಿನಿಮಾ ಎಷ್ಟ್ ಸಲ ನೋಡಿರಿ?
ಹಂಗೇನಿಲ್ರಿ, ನನ್ನ ಹೆಸರು ಕರೆಗೂ ಸ್ವಾತಿ ಅದ್ರಿ.
ಹೌದಾ? ಕಳ್ಳಿ
ನಂಗೆ ಭಾಳ ಖುಷಿ ಆಗಾಕತ್ತದ್ರಿ ಇವತ್ತ. ನನ್ನ ಮನಸ್ಸೊಳಗಿದ್ದಿದ್ದ ಆಸೆ ಎಲ್ಲ ಈಡೇರ್ತರಿ.
ನಿಮ್ಮ ಆಸೆ ಈಡೇರ್ಲ ಅಂತೇಳಿ ಇಲ್ಲಿ ಬಂದಿನ ಬಿಡ್ರಿ. ಆದ್ರೂ ನಾನು ಒಂದ್ ನಿಮ್ಗೊಂದ್ ಸತ್ಯ ಹೇಳೇನ್ರಿ ಇವತ್ತ?
ಏನ್ರಿ?
ನಿಮ್ಮ ಮನಸ್ಸಿನಾಗ ಏನದ, ಏನ್ ಸುದ್ದಿ, ಆಲೋಚನೆಗಳು ನನಗೆಲ್ಲ ಗೊತ್ತಾಯ್ತ್ರಿ ಇವತ್ತ.
ಹೆಂಗ್ರಿ?
ಅದು ನಾನು ಸೈಕಾಲಜಿ ಮಾಡಿನಲ್ರಿ, ನಂಗೆಲ್ಲ ಗೊತ್ತಾಗ್ಬಿಡ್ತಾರೆ ಆಟೋಮೆಟಿಕ್.
ಓ ಹೌದಾ? ಹಂಗಾದ್ರೆ ಏನೈತೆ ಹೇಳ್ರಿ ನನ್ನ ಮನ್ಸೊಳಗ?
ಹಾ, ನಿಮ್ ಮನಸ್ಸಿನಾಗ ಏನದ ನಂಗೆ ಗೊತ್ತೈತಿ ಹೇಳ್ರಿ. ನಾನು ನೀವು ಲವ್ ಮ್ಯಾರೇಜ್ ಆಗ್ಬೇಕಂತ ಮಾಡಿರಲ್ಲ,
ಹಾ ಹೇಳಿ. Oh so sweet yeah.
ನೀವು ಲವ್ ಮ್ಯಾರೇಜ್ ಆದ್ರ ಅದು ಡಾಕ್ಟರ್ಗೆ ಆಗ್ಬೇಕಂತ ಮಾಡಿರಲ್ಲ,
Oh so sweet yeah.
ಅದು ಲವ್ ಮ್ಯಾರೇಜ್ ಆಗಿ ಡಾಕ್ಟರ್ ಆಗಿ ಅದು ಗೌರ್ಮೆಂಟ್ MBBS ಡಾಕ್ಟರ್ಗೆ ಆಗ್ಬೇಕಂತ ಮಾಡಿರಲ್ಲ.
Oh so sweet yeah.
ಇನ್ನೊಂದು, ನೀವು ಈಗೀಗ ನನ್ ನೋಡ್ದಾಗಿಂದ ನಿಮ್ಗೆ ನಂಗ ಪ್ರಪೋಸ್ ಮಾಡ್ಬೇಕಂತ ಅನ್ಸಾಕತ್ತದಲ್ಲ.
Oh so sweet yeah, I love you.
I love you too, so sweet yeah.
ಅಂತೂ ನನ್ನ ಮನ್ಸೊಳಗಿದ್ದದೆಲ್ಲ ಈಡೇರ್ತರಿ.
ಹಾ ಹಾ, ಇಲ್ಲ ನನಗೂ ಬಹಳ ಖುಷಿ ಆಗತ್ತದ್ರಿ. ನಿಮ್ಮಂತಹ ಬ್ಯೂಟಿಫುಲ್ ಶಿಲೆಯನ್ನ ನನಗ ಒಪ್ಕೋತು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೂ ಸ್ವಲ್ಪ ನಂದು ಕೆಲ್ಸದ ನನ್ನಲ್ರಿ.
ಅದು ನಿಮ್ದು ಫೋನ್ ನಂಬರ್?
ಫೋನ್ ನಂಬರ್ ರೀ
ಹಾಂ
ತೋರಿ ನಂಬರ್, ನೀವೇ ತೋರಿ, ಇದು ಡಯಲ್ ಮಾಡ್ರಿ. ನಿಮ್ದೇ ಫೋನ್ ರೀ ಇದು, ನಿಮ್ದೇ ರೀ ಮೇಡಮ್ ಅವ್ರ, ನಿಮ್ದೇ ಫೋನ್ ನಂಬರ್ ಡಯಲ್ ಮಾಡ್ರಿ.
ಹಾ. ಹ್ಮ್.
9 ಹೊಡಂಗಿರಿ ಅಂತೀನಿ, 8 ಹೊಡಿಬೇಡ್ರಿ, 10 ನಂಬರ್ ಹೊಡ್ರಿ.
ಹಾ ಹಾ.
ಕರೆಕ್ಟ್ ಹೊಡ್ರಿ.
ಸರ್, ಯಾರ್ದೋ ಫೋನ್ ಬರ್ತ್ರಿ.
ಫೋನ್ ಏ ನಾ ಈಗ ಹೇಳಿಲ್ರಿ, ಅದು ನಿಮ್ದೇ ಫೋನ್ ರೀ, ನೀವೇ ಎತ್ತರಲ್ಲ.
ಹಲೋ,
ಏ ಹಲೋ, ಆ ಬಿಳಿ ಅಂಗಿ ಆ ಟೆಟಸ್ಕೋಪ ಒಯ್ದು 2-3 ದಿನ ಐತಿ ಮಗನ, ಇನ್ನ ಪತ್ತೆ ಇಲ್ಲ, ಬಾಡಿಗೆ ಇಲ್ಲ, ಏನಿಲ್ಲ. ಅವನವ್ನು 2 ದಿನ ಅಂತ ಹೇಳಿ ಒಯ್ದವ ಮಗನ, ಇವತ್ತು ಒಂದು ವಾರ ಐತಿನ ಪತ್ತೆ ಇಲ್ಲ. ತಂದು ಕೊಡ್ತೇವೆ, ಒಂದು ಜಾಡಿಸ್ ಬಂದು ಅಲ್ಲೇ ಒದಿಲ್ಲ ಮಗನ, ಇನ್ನು 2 ದಿನದ ತಂದು ಕೊಡ್ಲಿಕ್ಕೆ.
ಯಾ ಡಾಕ್ಟರ್ ನೀ?
ಏ ಇಲ್ರಿ, ಏ ಇಲ್ರಿ ಮೇಡಮ್.
ಯಾ ಡಾಕ್ಟರ್ ನೀ? ಸುಳ್ಳು ಹೇಳ್ಬೇಕು, ಸುಳ್ಳು ಹೇಳಿ ಪ್ರೀತಿ ಮಾಡ್ಬಾರ್ದ. ನಾಚಿಕೆ ಬರ್ಬೇಕು ನಿನಗ್ ಸುಳ್ಳು ಹೇಳಾಕನ.
ಮೇಡಮ್ ಅವ್ರ ಫೋನ್ ನಂದ್ರಿ.
ಯಾವಕ್ಕೆ ಸುಳ್ಳು ಸುಳ್ಳು ಹೇಳ್ಕೆ ತೊಗೊಂಬಂದ್ ಯಾರಿಗ್ ಗೊತ್ತ.
ಏ ಇಲ್ರಿ ಮೇಡಮ್ ಅವ್ರ. ಹಲೋ
ಇಷ್ಟೆಲ್ಲ ಮೋಸ ಮಾಡ್ಯಾನ ನಿನ್ ದೋಸ್ತ.
ಮೇಡಮ್ ಅವರ, ಅದು ಮೋಸ ಅಂತ ಅನ್ಬೇಡ್ರಿ ನೀವು. ಒಂದ್ ಹುಡುಗಿಗೆ ನಾವು ಇಷ್ಟಪಟ್ಟಿವಿ ಅಂದ್ ಬಳಕ ಸುಳ್ಳು ಹೇಳೋದು ಸಹಜ. ಯಾಕೆ ಹೇಳ್ರಿ, ಅವಳಿಗೆ ಪಡ್ಕೋಬೇಕು ಅನ್ನೋ ಹಠ ನಮ್ಮ ಹುಡುಗರ ಮನಸ್ಸನ್ನ ಕುದ್ಯಾಕತ್ತಿರ್ತದ್ರಿ. ಸುಳ್ಳ ಪಾಲ್ತು ಹೇಳ್ತಿರ್ತೀವಿ. ಹಂಗಂತ ನಿಮ್ಗೆ ಏನ್ರ ಮೋಸ ಮಾಡಿವನ್ರಿ? ನಿಮ್ಗೆ ಲವ್ ಮಾಡಿ ಕೈ ಕೊಟ್ಟಿವ್ಯಾ, ಏನ್ ಮೋಸ ಮಾಡಿವ್ಯಾ, ಏನ್ ಮಾಡಿವ್ರಿ? ಏನೋ ಒಂದ್ ಸಣ್ಣ ಸುಳ್ಳು ಹೇಳಿ ನಾವತ್ತ, ಅದೇ ಸುಳ್ಳು ಮನಸ್ಸಿನಾಗ ಇಟ್ಕೊಂಡಿಕ್ಕಿರೆ ಇಟ್ಟು ರಪಲ್ ಜೋಗದಂಗ ಅಂದ್ರ ನೋಡ್ರಿ ಮೇಡಮರ, ಅವತ್ತೇನ ಸುಳ್ಳು ಹೇಳಿನಿ ಒಪ್ಕೋತೀನಿ. ಅದು ಅದೆಲ್ಲ ಸುಳ್ಳು ಹೇಳಕ್ಕೆ ಕಾರಣ ನಿಮ್ ಪಡ್ಕೊಳ್ಬೇಕನ್ನೋ ಹಠ ಇರ್ತಾವ ನಮಗ. ಏನಿಲ್ರಿ, ನಾನು ನಿಮ್ಮ ಮನಸಾರೆ ಪ್ರೀತಿ ಮಾಡಾತೀನಿ, ಲವ್ ಲವ್ ಮಾಡಾತೀನಿ.
ಈ ಲವ್ವು ಪಿವು ಅವೆಲ್ಲ ನನ್ಗೆ ಇಷ್ಟ ಆಗಲ್ರಿ. ಆಲ್ರೆಡಿ ನಂದು ಎಂಗೇಜ್ಮೆಂಟ್ ಆಗೈತೆ.
ಎಂಗೇಜ್ಮೆಂಟ್ ಆಯ್ತ್ರಿ?
ಹಾಂ,
ಹುಡುಗಿಯರ್ ಇದೊಂದು ಕಲ್ತ್ ಬಿಡ್ತೀರಿ ನೋಡಿ ನೀವು, ಪ್ರಪೋಸ್ ಮಾಡೋದು ಸಾಕು ಎಂಗೇಜ್ಮೆಂಟ್ ಮಾಡಾತನ ಅಂತ ಹೇಳಿ. ಏನ್ ಮಾಡ್ತಾನ್ರಿ ನಿಮ್ ಹುಡುಗ?
ಅಲ್ಲಿ ಪಾಟೀಲ್ ಪ್ಲಾಂಟ್ ಮೇಲೆ ನಂದಿನಿ ಹಾಲು ಐತಲ್ರಿ, ಅಲ್ಲಿ ಕೆಲಸ ಮಾಡ್ತಾನೆ.
ಹಾ ರೀ. ಓ ಹೌದ್ರಿ, ಇಲ್ಲಿ ನಮ್ಮ ಪಾಟೀಲ್ ಪ್ಲಾನೆಟ್ ಹತ್ರ ರೀ. ನಾವು ದಿನ ರಾತ್ರಿ ಅಲ್ಲೇ ಹೋಗ್ತೀವಿ ಚಾ ಕುಡಿಯಾಕ. ಗೊತ್ತಿರ್ಲಿಲ್ರಿ ಅಲ್ಲಿ ನಿಮ್ಮ ಹುಡುಗಿ ಕೆಲಸ ಮಾಡ್ತಾನಂತೇಳಿ. ಮದ್ವಿ ಒಪ್ಕೊಳ್ಳಾರ ಚಲೋ ಮಾಡಿರ್ತೇವ್ರಿ.
ಯಾಕ್ರಿ?
ಇಲ್ಲಿ ಕತ್ತಂದ್ರ ನನಗೂ ನೀವು ಅಲ್ಲೇ ಬಾಂಡೆ ತೊಳೆಯಕ್ಕೆ ಹಚ್ತಿದ್ರಲ್ಲ.
ಏ ಹಂಗೇನಿಲ್ರಿ, ನಾ ಭಾಳ ಚಲೋ ಅದೀನಿ.
ಹೌದ್ರಿ, ಒಳ್ಳೇದಾಯ್ತು, ಕಂಗ್ರ್ಯಾಚುಲೇಷನ್ಸ್ ರೀ.
ಹಾಂ,
ಸಮಸ್ಯೆ
ಸಮಸ್ಯೆ
ನಿಮ್ಮಿಬ್ಬರು ಸಮಸ್ಯೆ ಕೇಳಿ ನನ್ನ ಸಮಸ್ಯೆ ಹೋಗೇ ಬಿಡ್ತ್ರಿ.
ಏನೇ ಗೊತ್ತಂದ್ರೆ ಅದು ಸಮಸ್ಯೆ.
ಅದೇ ಹೇಳ್ರಿ.
ಸ್ವಲ್ಪ ಇತ್ತಕ್ ಬರ್ರಿ ಕ್ಯಾಮ್ರಾಮನ್, ಹಿಂಗೆ ಬರ್ಲಿ. ಇವನಿಗೆ ಏನ್ ಸಮಸ್ಯೆ ಆಗ್ಯದ ಗೊತ್ತನ್ರಿ? ಇವನಿಗೆ ಕೂತ್ರ ಕುಂದ್ರಸವಲ್ತು, ನಿಂತ್ರ ನಿಂದ್ರಸವಲ್ತಂದ್ರ ಮುಲಾದಿ ಆಗ್ಯದ್ರಿ, ಮುಲಾದಿ ಮಕ್ಕಳಿಗೆ.
ಇಟ್ಟು ಹೇಳಾಕ ಇಟ್ಟಕ್ಕೆ ಮಾತು ಖರ್ಚು ಮಾಡ್ತಾನೆ ಯಪ್ಪ.
ಅದು ಅಟ್ಟೆ ಆಗಿರ್ತದ್ರಿ, ಅದು ಎಷ್ಟು ಚುಸ್ತು ಅನ್ನೋದು ಆದವ್ರಿಗೆ ಗೊತ್ತಿರ್ತದ್ರಿ.
ಅದು ಡೈರೆಕ್ಟ್ ಹೇಳ್ಬೇಕು, ಅದ್ಯಾಕೆ ನಾಚ್ಕೋತಿ?
ಮತ್ತೆ ನಾಚ್ಕೊಳ್ಬೇಕಾಗತ್ರಿ. ಅದೇನ್ ಕಟ್ ಮಾಡಿ ತೆಗಿತಾರನ?
ನೋಡ್ರಿ, ಇದಕ್ಕೆ ನಮ್ದು ಪರಿಚಯದವ್ರ ಒಬ್ಬ ಡಾಕ್ಟರ್ ಅದಾನ್ರಿ, ಅವ ಭಾಳ ಚಲೋ ಅದಾನ್ರಿ. ಅವ್ನ ಹೆಸ್ರು ಬರೆದು ಕೊಡ್ತೀನಿ ರೀ, ಅಲ್ಲಿ ಹೋಗ್ರಿ.
ಬರ್ದು ಕೊಡ್ರಿ, ಪುಣ್ಯ ಬರ್ತದೆ. ಏನು ಟೆನ್ಷನ್ ತೊಗೊಬೇಡ ದೋಸ್ತ, ಇಲ್ಲಾಗಿರ್ತದೆ. ನೀನೇ ಇಸ್ಕೊಡಪ್ಪ ದೋಸ್ತ, ನನ್ನ ಕೈಲಿ ಇಸ್ಕೊಳೋದಾಗಲ್ಲ. ಬರ್ತೇವ್ರಿ ಮೇಡಮ್ರ, ಒಟ್ಟು ಬರ್ದು ಕೊಟ್ಟು ಚಲೋ ಮಾಡ್ರಿ. ಬರ್ರಿ ಸರ, ಬರ್ರಿ. ಸಾಕಾಶ ಹೇಳ್ರಿ. ಮಕ್ಳಿ ಬ್ಯಾನ್ ಆಗ್ಯದು, ಏನ್ ಬ್ಯಾನ್ ಮುಂದೂ ತಿಳಿಯವಲ್ತು ಮೇಡಮ್. ಬರಮ್ರಿ, ಕೈಯಾರ ಕೊಡ್ರಿ ಲಾಸ್ಟ್ ಒಂದು ಕೈಯಾರ. ದೇವ್ರ ಒಳ್ಳೇದು ಮಾಡ್ಲಿ, ಭಾಳ ಬಂಗಾರ ಆಗಲಿ. ಹ್ಯಾಪಿ ಮ್ಯಾರೇಡ್ ಲೈಫ್ ರೀ.
Thanks ರೀ.
ಬರ್ರಿ.
ಮೊದಲು ಹೋಗ್ರಿ.
ಅದು ಏನು ಡಾಕ್ಟರ್ ಹೆಸರು ಬರ್ದಿಟ್ರು ನೋಡು, ನಾವು ಅಲ್ಲಿ ಹೋಗಮಲ್ಲಿ.
ನಾನು ಓದಲಿಕ್ಕೆ ಬರ್ಲೋ ಮಾರ್ರೆ, ನೀನೇ ಓದ.
ತಡಿ, ಅವನು ಮುಚ್ಕೊಂಡು ಹೋಗೋ ಬಾಡ್ಯಾ ನನ್ನ ಮಗನೇ.
Ram pa pa pam, ram pa pa pam pam.